ಎಲ್ಲರಿಗೆ ನಮಸ್ಕಾರ. Chukku's vlogದ ಇನ್ನೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ಕ್ರಿಸ್ಮಸ್ ಟೈಮಲ್ಲಿ ಮನೆಯಲ್ಲಿ ನಾವು ಮಾಡಿರೋ ಒಂದು snacks rose cook ಹೆಂಗೆ ಮಾಡೋಣ ನೋಡೋಣ. ನಮ್ಮ ಕಡೆ ಎಲ್ಲ ಇದು ಅಚ್ಚಪ್ಪು ಅಂತ ಹೇಳ್ತಾರೆ. ಇದು ಮನೆಯಲ್ಲಿ ಈಸಿಯಾಗಿ, ಟೇಸ್ಟಿಯಾಗಿ, ಕ್ರಿಸ್ಪಿಯಾಗಿ ಹೆಂಗೆ ಮಾಡೋಣ ನೋಡೋಣ. ಮತ್ತು ನಿಮಗೆ ಎಲ್ಲರಿಗೆ ಕ್ರಿಸ್ಮಸ್ ವಿಶಸ್ ಇನ್ ಅಡ್ವಾನ್ಸ್. ಇದು ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಬೇಕು. ಹೆಂಗೆ ಮಾಡುತ್ತೆ ಅಂತ ನೋಡೋಣ. ಒಂದು ಮಿಕ್ಸಿ ಜಾರಲ್ಲಿ ನಾವು ಒಂದು ಎಗ್ ತಗೊಳ್ತಾ ಇದ್ದೀನಿ, ಒಂದು ಮೊಟ್ಟೆ. ಅದು ಓಪನ್ ಮಾಡಿ ಅದರಲ್ಲಿ ಹಾಕಬೇಕು. ಅದಾಗಿ ಮೇಲೆ ಇದರಲ್ಲಿ ನಾವು ಶುಗರ್ ಹಾಕಬೇಕಾಗುತ್ತೆ. ಶುಗರ್ ನಾನೊಂದು 4 ಟೇಬಲ್ ಸ್ಪೂನ್ ತಗೊಳ್ತಾ ಇದ್ದೀನಿ. 4 ಟೇಬಲ್ ಸ್ಪೂನ್ ಶುಗರ್ ತಗೊಂಡು ಅದರಲ್ಲಿ ಮೊಟ್ಟೆ ಜೊತೆ ಹಾಕ್ತಾ ಇದ್ದೀನಿ. ಅದಾಗಿ ಮೇಲೆ ನಾವು ಹಾಕಬೇಕಾಗಿರೋದು ಥಿಂಗ್ಸ್ ಏನಂದರೆ, ನಾವು ಸ್ವಲ್ಪ ಸಾಲ್ಟ್ ತಗೊಳ್ತಾ ಇದ್ದೀವಿ. ಸಾಲ್ಟ್ ಜಾಸ್ತಿ ಬೇಕಾಗಿಲ್ಲ, ಸ್ವಲ್ಪ ಒಂದು ಸ್ವಲ್ಪಕ್ಕೆ ಒಂದು ಟೇಸ್ಟಿಗೆ ಅಷ್ಟೇ. ಅದಾಗಿ ಮೇಲೆ ಇದು ಕೋಕೋನಟ್ ಮಿಲ್ಕ್ ತಗೊಂಡಿದ್ದೀವಿ. ಕೋಕೋನಟ್ ಮಿಲ್ಕ್ ಅಂದರೆ ಫಸ್ಟ್ ಮಿಲ್ಕೇ ಇದು. ನಾ ಎರಡು ಸಲ ಮಿಲ್ಕ್ ತಗೊಂಡಿದ್ದೀವಿ. ಅದರಲ್ಲಿ ಫಸ್ಟ್ ಮಿಲ್ಕ್ 250 ml ತಗೊಂಡಿದ್ದೀವಿ. ಅದಾಗಿ ಮೇಲೆ ಇನ್ನೂ ಸ್ವಲ್ಪ ಬೇಕಾಗುತ್ತೆ, ಅದಕ್ಕೆ ಸೆಕೆಂಡ್ ಮಿಲ್ಕ್ ಒಂದು 60 ml ತಗೊಂಡಿದ್ದೀವಿ ನಾನು. ಇದಾಗಿ ಮೇಲೆ ನಾವು ಇದು ಒಂದು ಸಲ ಗ್ರೈಂಡ್ ಮಾಡಬೇಕು. ಇದು ಗ್ರೈಂಡ್ ಆಗಿ ಮೇಲೆ ನಾವು ಪುಡಿ ಹಾಕಬೇಕು. ಅದನ್ನು ನಾನು ತೋರಿಸ್ತೀನಿ ಹೆಂಗೆ ಅಂತ. ಸೊ ಇದು ನಾನು ನೆಕ್ಸ್ಟ್ ತಗೊಂಡಿರೋದು ಅಕ್ಕಿ ಹಿಟ್ಟು. ಇದು ಅಕ್ಕಿ ಹಿಟ್ಟು ನಾನು ರೋಸ್ಟ್ ಮಾಡಿರೋದು, ಮತ್ತು ಫೈನ್, ತುಂಬ ಫೈನ್ ಆಗಿದೆ ಇದು. ಸೊ ಇದು ಸೆಪ್ರೇಟ್ ನಾನು ಆಲ್ರೆಡಿ ಮಾಡಿ ಇಟ್ಟಿರೋದು. ಇದೇನು ಮಾಡಬೇಕು ಅಂದರೆ, ಈ ಮಿಕ್ಸಿ ಜಾರ್ಗೆ ನಾವು ಇದು ಹಾಕ್ತಾ ಇದ್ದೀವಿ ಕಂಪ್ಲೀಟಾಗಿ ಫುಲ್. ಇದು ನಾನು ಎಷ್ಟು ತಗೊಂಡಿದ್ದೆ ಅಂದರೆ 1.5 ಕಪ್ ತಗೊಂಡಿದ್ದೀವಿ, 250 ಗ್ರಾಮ್ ತಗೊಂಡಿದ್ದೀವಿ. ಇದು ಇದ್ರ ಜೊತೆ ಹಾಕಿ ಇನ್ನೊಂದು ಸಲ ನಾವು ಮಿಕ್ಸ್ ಮಾಡೋಣ ಚೆನ್ನಾಗಿ. ಮಿಕ್ಸ್ ಮಾಡಿ ಮೇಲೆ ಏನು ಯೂಸ್ ಅಂದರೆ, ನಾವು ಕೈಯಲ್ಲಿ ಮಿಕ್ಸ್ ಮಾಡೋದು ತುಂಬ ನೋಡಿ ಮತ್ತೆ ಮತ್ತೆ ಮಿಕ್ಸ್ ಮಾಡೋದೆಲ್ಲ ಮಾಡಬೇಕಾಗಿ ಬರಲ್ಲ, ಈಸಿಯಾಗಿ ಮಾಡ್ಬೋದು. ಅದಾಗಿ ಮೇಲೆ ಇದನ್ನೊಂದು ಪಾತ್ರದಲ್ಲಿ ಚೇಂಜ್ ಮಾಡೋಣ. ನೋಡ್ಬೋದು, ನಾ ಇವಾಗ ಕನ್ಸಿಸ್ಟೆನ್ಸಿ ಎಲ್ಲ ತೋರಿಸ್ತೀನಿ. ನೋಡ್ಬೋದು, ನಾ ಇದರಲ್ಲಿ ಕನ್ಸಿಸ್ಟೆನ್ಸಿ ಹೆಂಗೆ ಬರಬೇಕು ಅಂದರೆ, ಸ್ಪೂನ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಥರ ತೆಗೆದ ಮೇಲೆ ಅದರಲ್ಲಿ ಸ್ವಲ್ಪ ಸ್ಟಿಕ್ ಆಗಿರಬೇಕು. ಮತ್ತು ಇದು ನೋಡು, ಒಂದು ಸ್ವಲ್ಪ ಸ್ವಲ್ಪ ತಿಕ್ಕಾಗಿ, ತುಂಬ ವಾಟರ್ ಆಗಬಾರ್ದು. ಏನಾದರೂ ಹಂಗೆ ಆಗಿಬಿಟ್ಟಿದೆ ನಿಮಗೆ ಅದು ಅಡ್ಜಸ್ಟ್ ಮಾಡ್ಬೋದು. ಕೋಕೋನಟ್ ಮಿಲ್ಕ್ ಹಾಕ್ಬೋದು. ಜಾಸ್ತಿ ಗಟ್ಟಿ ಆಗಿದೆ ಅಂತ ನೀರು ಹಾಕಬೇಕು ಅಂದರೆ, ನೀರಾಗಿದೆ ಅಂತ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಬೋದು. ಅದಾಗಿ ಮೇಲೆ ಇದರಲ್ಲಿ 1 ಟೀ ಸ್ಪೂನ್, ಮ್ಯಾಕ್ಸಿಮಮ್ ಏನು ಬೇಕಾಗಿಲ್ಲ, 1 ಟೀ ಸ್ಪೂನ್ ಬ್ಲ್ಯಾಕ್ ಎಳ್ಳು ಹಾಕ್ತಾ ಇದ್ದೀವಿ. ಆ ಟೈಮಲ್ಲಿ ನಾವು ಒಂದು ಪಾತ್ರದಲ್ಲಿ ಆಯಿಲ್ ಹಾಕಿ ಹೀಟ್ ಮಾಡೋಕ್ಕಿಡೋಣ. ಆಯಿಲ್ ಎಷ್ಟು ಬೇಕು ಅಂದರೆ ಅದು ಕೌಂಟ್ ಏನೂ ಇಲ್ಲ, ಮೆಷರ್ಮೆಂಟ್. ನಾವು ಅದು ನಮ್ಮದು ಅಚ್ಚು ಕಂಪ್ಲೀಟಾಗಿ ಅದರಲ್ಲಿ ಮುಳುಗಬೇಕು, ಹಂಗೆ ಇರಬೇಕು. ಇವಾಗ ನೋಡೋಣ. ನೋಡು, ಅಚ್ಚು ನಂದು ಕಂಪ್ಲೀಟಾಗಿ ಮುಳುಗಿದೆ. ಸೊ ಹಂಗೆ ಇರಬೇಕು. ಅಂದರೆ ನಾನು ಜಾಸ್ತಿ ಏನು ಮಾಡ್ತಾ ಇಲ್ಲ, ಸ್ವಲ್ಪ ಒಂದು 250 ಗ್ರಾಮ್ ಅಷ್ಟೇ ಮಾಡೋದಕ್ಕೆ ಜಾಸ್ತಿ ಆಯಿಲ್ ಏನು ತಗೊಂಡಿಲ್ಲ. ಸೊ ಹಿಂಗೆ ಕಂಪ್ಲೀಟ್ ಅಚ್ಚು ಮುಳುಗಿ ಮೇಲೆ ಅದರಲ್ಲಿ ಕಂಪ್ಲೀಟಾಗಿ ಇಮರ್ಸ್ ಆಗಿರಬೇಕು, ಹೀಟ್ ಆಗಿರಬೇಕು. ನೋಡೋಣ. ಇವಾಗ ಸ್ವಲ್ಪ ನಾನು ಆ ಬ್ಯಾಟ್ರ್ ಹಾಕಿ ನೋಡಿದೆ, ಅದು ಚೆನ್ನಾಗಿ ಬಾಯ್ಲ್ ಆಗಿದೆ ಆಯಿಲ್. ಸೊ ಅದಕ್ಕೆ ಅದು ಮೇಲೆ ಬಂದಿರೋದು. ಸೊ ಇವಾಗ ಏನು ಮಾಡೋಣ, ಈ ಅಚ್ಚು ಚೆನ್ನಾಗಿ ಹೀಟಾಗಿ ಮೇಲೆ ಎತ್ಕೊಂಡು ನಾವು ಮಾಡಿರೋ ಬ್ಯಾಟ್ರಲ್ಲಿ ಮುಳ್ಸಿ, ಅಂದರೆ ಡಿಪ್ ಮಾಡೋಣ. ಡಿಪ್ ಮಾಡುವಾಗ ಏನು ಮಾಡಬೇಕು ಅಂದರೆ, ನಮ್ಗೆ ಕಂಪ್ಲೀಟಾಗಿ ಅದು ಮುಳುಗಬಾರ್ದು, ಅಚ್ಚು ಕಂಪ್ಲೀಟಾಗಿ ಮುಳುಗಬಾರ್ದು. ಸೊ ಹಂಗೆ ತಗೊಂಡು ನಾವು ಡೈರೆಕ್ಟಾಗಿ ಹೀಟಾಗಿರೋದು ಆಯಿಲಲ್ಲಿ ಡಿಪ್ ಮಾಡೋಣ. ಡಿಪ್ ಮಾಡಿ ಏನು ಮಾಡಬೇಕು ಅಂದರೆ, ನಾವು ಒಂದು 5 to 6 second ಆಗಿಮೇಲೆ ನಾವು ಈ ಥರ ಶೇಕ್ ಮಾಡಬೇಕು. ಶೇಕ್ ಮಾಡುವಾಗ ನಾವು ಸೈಡ್ ಸೈಡು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಹಂಗೆ ಹಂಗೆ ಶೇಕ್ ಮಾಡುವಾಗ ತಾನ ಬಿಟ್ಬಿಡುತ್ತೆ. ನೋಡೋಣ, ಇವಾಗ ನಾನು ಅದು ಎರಡು ಕಡೆ ಹಾಕ್ಬಿಟ್ಟಿದೆ. ಸೊ ಇದು ನಮ್ಮದು ಫೈನಲ್ ಲುಕ್. ನಾವು ಮಾಡಿದ ಅಚ್ಚು ಚೆನ್ನಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿದೆ. ನಿಮಗೆ ನಾನು ತೋರಿಸ್ತೀನಿ ನೋಡಿ ಹೆಂಗೆ ಅದು ಬ್ರೇಕ್ ಆಗುತ್ತೆ ಅಂತ. ಕ್ರಿಸ್ಪಿಯಾಗಿ ನಿಮಗೆ ನೋಡ್ಬೋದು, ಕರಕರ ಹಂಗೆ ಬಂದಿದೆ. ಸೊ ಟೇಸ್ಟ್ ನಾನು ನೋಡಿದೆ, ಚೆನ್ನಾಗಿದೆ. ಸೊ ಒಂದ್ಸಲ ಆದರೂ ಟ್ರೈ ಮಾಡಿ ನೋಡಬೇಕು, ಹೆಂಗಿದೆ ಅಂತ ನನ್ನ ಕಮೆಂಟಲ್ಲಿ ತಿಳಿಸ್ಕೋಬೇಕು. ನನ್ನ ಸಪೋರ್ಟ್ ಮಾಡಿ ಎಲ್ಲರಿಗೆ ತುಂಬ thanks. ಮತ್ತು ಇನ್ನೊಂದು ವಿಡಿಯೋ ನೋಡ್ತಂಗ. ಬಾಯ್.